ಇವತ್ತು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಮೊನ್ನೆ ನಾನು ಲಿಂಗಸೂಗೂರಿಗೆ ಬಂದಿದ್ದೆ. ಇವತ್ತು ಮಾನ್ವಿ ಇದೆ, ನಾಳೆ ಧಾರವಾಡ ಲೋಕಸಭೆಗೆ ಹೋಗ್ತಾ ಇದ್ದೇನೆ. ಈ ರೀತಿ ಒಂದು ಪ್ರವಾಸ ಇಟ್ಕೊಂಡು ಬಂದಿದ್ದೆ.
ಸರ್, ಈಗ ನಾಳೆ ತಮ್ಮ ಕ್ಷೇತ್ರ ಕೂಡ ರಾಹುಲ್ ಗಾಂಧಿ ಅವರು ಕೂಡ ಬರ್ತಾ ಇದ್ದಾರೆ, ಅಲ್ಲಿ ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು?
ರಾಹುಲ್ ಗಾಂಧಿ ಅಂದು Bijapur ಬಂದಾರ ಅಂದ್ರೆ ನಾನು ಗೆದ್ದಿದ್ದೀನಿ. ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ದಾಗ ಅವ್ರು ಬಂದಿದ್ದರು, ಗೆದ್ದಿದ್ದೀನಿ. ಅಂದರೆ ಅದು ಶುಭ ಸೂಚಕ ಬಿ ಜೆ ಪಿಗೆ. ರಾಹುಲ್ ಗಾಂಧಿ ಬಂದಲ್ಲಿ ಬಿ ಜೆ ಪಿ ಗೆಲ್ತದೆ, ಅಂದರೆ ವಿಜಯಪುರ ಲೋಕಸಭೆ ಬಿ ಜೆ ಪಿ ಪಾಲಾಗ್ತದೆ ಅಂತೇಳಿ ಕ್ಲಿಯರ್ ಇಂಡಿಕೇಶನ್ ಇವತ್ತು ರಾಹುಲ್ ಗಾಂಧಿ ಕೊಟ್ಟಾರೆ.
ಸರ್, ಇನ್ನೊಂದು ಸರ್, ಈಗ ಹುಬ್ಬಳ್ಳಿ
ಈ ಪ್ರಿಯಾಂಕ ಖರ್ಗೆ
ನೋಡ್ರಿ, ನಾವು ಅವ್ರ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಮಗಳು, ನಾವು ಒಂದು ಮಾನವೀಯ ದೃಷ್ಟಿಯಿಂದ ಅವ್ರಿಗೆ ಸಾಂತ್ವನ ಹೇಳಿದ್ದೀವಿ. ಆ ಒಂದು ಕುಟುಂಬಕ್ಕೆ ಏನು ಈ ಲವ್ ಜಿಹಾದ ಇದರಿಂದ ಏನೋ ಒಂದು ಅವ್ರಿಗೆ ಆಘಾತ ಆಗಿದೆ, ಅದರಿಂದ ಸಾಂತ್ವನ ಹೇಳಿ ಸರ್ಕಾರಕ್ಕೆ ಸೂಕ್ತ ತನಿಖೆ ಆಗಬೇಕು. ಈ ಲವ್ ಜಿಹಾದದ ಬೇರುಗಳು ಎಲ್ಲಿವರೆಗೆ ಅದಾವ ಅನ್ನೋಂಥದ್ದು ತನಿಖೆ ಆಗಬೇಕು. ಯಾಕಂದರೆ ದೇಶದಲ್ಲಿ ಇದೊಂದು ದೊಡ್ಡ ಜಿಹಾದ್ ಅನ್ನುವಂಥದ್ದು ಈ ದೇಶದಲ್ಲಿ ಒಂದು ವ್ಯವಸ್ಥಿತವಾಗಿ ಹಿಂದೂ ಹೆಣ್ಮಕ್ಳನ್ನ ಆಕರ್ಷಣೆ ಮಾಡಿ ಅವ್ರನ್ನ ಲಗ್ನ ಆಗಿ, ಲಗ್ನ ಆಗದೆ ಇದ್ರೂ ಕೊಲ್ತಾರೆ, ಲಗ್ನ ಆದಮೇಲೂ ಫ್ರಿಜ್ನಾಗ ಹಾಕಿ ಅವ್ರನ್ನೆಲ್ಲ ತುಕಡಿ ಮಾಡಿ ಹಾಕುವಂಥದ್ದು ಈ ದೇಶದಲ್ಲಿ ಕಾಶ್ಮೀರ ಆಗಿದೆ, ಕೇರಳ ಆಗಿದೆ, ಈಗ ಹುಬ್ಬಳ್ಳಿಗೆ ಬಂದಿದೆ, ನಾಳೆ ರಾಯಚೂರಿಗೆ ಬರ್ತದೆ, ನಾಳೆ ದೇವದುರ್ಗಕ್ಕೂ ಬರ್ತದೆ. ಅದನ್ನು ಜನರಿಗೆ ಈಗ ಅವ್ರ ತಂದೆಯವ್ರು ಹೇಳ್ತಾರಲ್ಲ, ಈಗ ಅವ್ರಿಗೂ ಭಯ ಇದೆ ಅಂತೇಳಿ. ಯಾವ ತಂದೆನೇ ನನಗೂ ಭಯ ಇದೆ, ನನಗೂ ಆತ್ಮ ಯಾರು ನನ್ನ ಭೇಟಿ ನೆಪದಲ್ಲಿ ಮನೆಗೆ ಬರ್ಲಕತ್ತಾರ. ನಾನು ಹೋದಾಗೂ ಅದೇ ಹೇಳಿದ್ರು ಅವರು, ವ್ಯವಸ್ಥಿತವಾಗಿ ನಮ್ಮನ್ನ ಕುಟುಂಬವನ್ನು ಮುಗಿಸ್ಬೇಕು ಅನ್ನೋಂಥದ್ದಿದೆ. ಅವಾಗ ಸಿದ್ದರಾಮಯ್ಯನವರು ಎಷ್ಟು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟರು, ಗೃಹ ಮಂತ್ರಿಗಳು ಎಷ್ಟು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟರು, ಅಲ್ಲಿ ಬಿಜಾಪುರನಾಗ Shivanand Patil ಯಾವ ರೀತಿ ಬೇ ಹೇಳಿಕೆ ಕೊಟ್ಟರು. ಈಗೀಗ ಒಂದು ವಾರದ ನಂತರ ಮುಖ್ಯಮಂತ್ರಿ ಬರ್ತಾರೆ. ಅದು ನಮ್ಮ ನಮ್ಮ ಮೊದಲೇ ಅವತ್ತೇ ಹೇಳಿದ್ದೀನಿ, ಇದೇ ಒಂದು ಮುಸ್ಲಿಂ ಹೆಣ್ಮಕ್ಳಿಗಾಗಿದ್ದರೆ ಸಿದ್ದರಾಮಯ್ಯ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಎಲ್ಲರೂ ಎಲ್ಲಿದ್ದಾರೆ? ರಾಹುಲ್ ಗಾಂಧಿ ಇಲ್ಲಿ Bijapur ಬರೋ ಬರೋ ಬದಲಿ ಹುಬ್ಳಿಗೆ ಹೋಗ್ಬೇಕಾಗಿತ್ತಲ್ಲ, ಸಾಂತ್ವನ ಹೇಳಬೇಕಾಗಿತ್ತಲ್ಲ. ಅಂದರೆ ಹಿಂದೂ ಹೆಣ್ಮಕ್ಳಿಗೆ ಏನಾದ್ರೂ ಇವರಿಗೆ ಒಂದು ವಾರದ ನಂತರ ಮುಖ್ಯಮಂತ್ರಿ ಬರ್ತಾರೆ. ನಮ್ಮ ಗೃಹ ಮಂತ್ರಿ ಅಂತೂ ನಾಪತ್ತೆ ಆಗಿದ್ದಾರೆ. ಮತ್ತದು ಏನು ಅರ್ಥ ಏನು? ಹಿಂದೂಗಳಿಗೆ ದೇಶದಲ್ಲಿ ರಕ್ಷಣೆ ಇಲ್ಲ. ಕಾಂಗ್ರೆಸ್ಸು ಈಗಾಗಲೇ ವ್ಯವಸ್ಥಿತವಾಗಿ ಇಸ್ಲಾಮೀಕರಣ ಮಾಡೋದಕ್ಕೆ ಬೆಂಬಲ ಕೊಡ್ತಾ ಇದೆ.
ಸರ್, ಈಗ ಇದ್ರ ಬಗ್ಗೆ ಲವ್
ಈ ನೋಡ್ರಿ, ಈಗ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಈ ಹತ್ತು ವರ್ಷ ನಮ್ಮದು ಟ್ರೇಲರ್ ತೋರಿಸಿದ್ವಿ, ಇನ್ನು ಮುಂದಿನ ಐದು ವರ್ಷ ನಾವು ಸಮಾನ ನಾಗರಿಕತೆ ಸಂಸ್ಥೆ ತರ್ತೀವಿ. ಲವ್ ಜಿಹಾದದು ಏನೇನು ಈ ದೇಶವನ್ನು ಎರಡು ಸಾವಿರದ ನಲವತ್ತೇಳಕ್ಕೆ ಏನು S D P I P F I ಏನು ಹೇಳ್ತದೆ, ಟೂ ತೌಸಂಡ್ ಫಾರ್ಟಿ ಸೆವೆನ್ಗೆ ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡ್ಬೇಕು ಅನ್ನೋಂಥದ್ದು ಅವ್ರದ್ದು ಗುರಿ ಇದೆ.
ಅದನ್ನು ನಾವು ಬ್ಯಾನ್ ಮಾಡಿದ್ವಿ ಮೊದಲು ಆ ಸಂಘಟನೆಗಳನ್ನು. ಇನ್ನು ಮುಂದಿನ ಹೆಜ್ಜೆನೇ ಲವ್ ಜಿಹಾದನ್ನು ಬಂದ್ ಮಾಡ್ತೀವಿ, ಈ ಮುಸ್ಲಿಮರ ಪುಂಡಾಟಿಕೆನೂ ಈ ದೇಶದಲ್ಲಿ ಮುಗಿಸ್ತೀವಿ. ಅವ್ರಿಗಿರುವಂಥ ರಿಸರ್ವೇಷನ್ನು ನಾವು ತೆಗೆದು ಎಲ್ಲ ದಲಿತರಿಗೆ, ಹಿಂದುಳಿದವ್ರಿಗೆ, ಎಸ್ ಟಿ ಸಮಾಜಕ್ಕೆ ಕೊಡ್ತೀವಿ. ನಾಲ್ಕು ಇಷ್ಟೇ ಹೇಳೋದು ಆ ಹದಿನಾಲ್ಕು ಲೋಕಸಭಾ ಮತದಾರರಿಗೆ ಇವತ್ತು ನೋಡ್ತಾ ಇದ್ದೀರಿ ಏನು ನಡೆದಿದೆ ದೇಶದಲ್ಲಿ.
ಸರ್, ರಾಜ್ಯದಲ್ಲಿ ನಾಳೆ ಮೊದಲನೇ
ನರೇಂದ್ರ ಮೋದಿಯವರ ಹತ್ತು ವರ್ಷದ ಒಂದು ಚಿಂತನೆ ಆಗಬೇಕು, ಅವ್ರು ಮಾಡಿದಂಥ ಸಾಧನೆಗಳು, ಅವರೊಬ್ಬ ನಿಸ್ವಾರ್ಥರಾಗಿ ಒಂದೂ ಒಂದು ಭ್ರಷ್ಟಾಚಾರದ ಹಗರಣಿಲ್ಲಾರ್ದೇ ಹತ್ತು ವರ್ಷ ಹಿಂದೆ ಕರ ಗುಜರಾತದ ಹದಿನಾಲ್ಕು ವರ್ಷ ಮುಖ್ಯಮಂತ್ರಿದಾಗೂ ಭ್ರಷ್ಟಾಚಾರದ ಒಂದು ಹಗರಣಿಲ್ಲ. ಎರಡು ಕೋಟಿ ಮೂವತ್ತು ಲಕ್ಷ ಅವರ ಆಸ್ತಿತ್ವ ಘೋಷಣೆ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು. ಇಲ್ಲಿ ಬಂಡೆಗಳ ಸಹೋದರರು ಅವರಿಬ್ಬರದೇ ಕೂಡಿ ಎರಡು ಸಾವಿರ ಕೋಟಿ ರೂಪಾಯಿ ಇದೆ, ಇದು ಇದರಲ್ಲಿ ಆನ್ ರೆಕಾರ್ಡ್. ಅದ್ರ ಹತ್ತು ಪಟ್ಟು ಹಿಡಿದ್ರೆ ಏಟಾಯ್ತು, ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಎಲ್ಲಿದ್ದು ಬಂತು? ಇವ್ರು ಯಾರ ಬಲ್ಲಿ ಒಬ್ಬ ಬೆಂಗಳೂರಿನಲ್ಲಿ ಒಬ್ಬ ರೌಡಿ ಬಲ್ಲಿ ಕೆಲಸ ಮಾಡ್ತಿದ್ರು, ಚಾ ಕಾ ಚಹಾ ಸಿಗರೇಟ್ ತಂದು ಕೊಡುತ್ತ ವ್ಯಕ್ತಿ ಈ ಇಪ್ಪತ್ತು ಇಪ್ಪತ್ತೈದು ವರ್ಷನಾಗ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿಯಲ್ಲಿ ಬಂತು. ಈ ದೇಶದ ಪ್ರಧಾನಮಂತ್ರಿ ಒಂದು ಒಳ್ಳೆಯ ಡ್ರೆಸ್ ಹಾಕ್ಕೊಂಡ್ರೆ ಚರ್ಚೆ ಮಾಡ್ತಾರೆ, ಪ್ರಧಾನಮಂತ್ರಿಗಳು ಹತ್ತು ಲಕ್ಷ ರೂಪಾಯಿ ಡ್ರೆಸ್ ಹಾಕೋತಾರೆ. ಹಾಗಾದರೆ ಇವ್ರು ಇಪ್ಪತ್ತು ಸಾವಿರ ಕೋಟಿ ಎಲ್ಲಿ? ಒಬ್ಬ ದೇಶದ ಪ್ರಧಾನಮಂತ್ರಿ, ಜಗತ್ತಿನ ಐದನೇ ಆರ್ಥಿಕ ರಾಷ್ಟ್ರದ ಒಬ್ಬ ಪ್ರಧಾನಮಂತ್ರಿ ಒಂದು ಒಳ್ಳೆ ಡ್ರೆಸ್ ಹಾಕೊಂಡು ಹೋದ್ರೆ ಇವ್ರಿಗೆ ಇವ್ರಿಗೇನಾಗಿದೆ? ರಾಹುಲ್ ಗಾಂಧಿ ಆಸ್ತಿ ಎಷ್ಟಿದೆ, ಸೋನಿಯಾ ಗಾಂಧಿ ಆಸ್ತಿ ಎಷ್ಟಿದೆ, ಡಿ ಕೆ ಶಿವಕುಮಾರ್ದ ಆಸ್ತಿ ಎಷ್ಟಿದೆ? ಯಾವುದೋ ಒಂದು ವರ್ಷದಲ್ಲಿ ಒಬ್ಬ ರಾಜ್ಯಸಭಾ ಮನೆಯಲ್ಲಿ ಎಷ್ಟು ಸಾವಿರ ಕೋಟಿ ರೂಪಾಯಿ, ನಾಲ್ಕನೇ ಐದು ಮಿಷನ್ ಬಾದದು. ಅಂದರೆ ಇದು ಎಲ್ಲನೂ ಜನ ನೋಡಿ ನಾಳೆ ನಡೆಯಲಿರುವಂತಹ ದೇಶದ ನಮ್ಮ ದೇಶ ರಕ್ಷಣೆ ಆಗಬೇಕು, ಸನಾತನ ಧರ್ಮ ಉಳಿಬೇಕು, ನನ್ನ ಮನೆ ಸುರಕ್ಷಿತ ಇರಬೇಕು. ಈ ಇದರಿಂದ ಮತದಾರರು ಹೊರಗೆ ಬಂದು ಬೆಳಗ್ಗೆ ಏಳು ಗಂಟೆಯಿಂದ ಆರು ಗಂಟೆವರೆಗೆ ದಯವಿಟ್ಟು ಮತದಾನಕ್ಕೆ ಬನ್ನಿ. ಬಿಸಿಲಿದೆ, ನೀ ಅದು ಇದೆ ಅಂತ ಹೇಳಿ ನೀವು ಮನ್ಯಾಗ ಕೂತ್ರೆ ಇದು ನಿಮ್ಗೆ ದೇಶದ ಒಂದು ನಿಮ್ಮ ಕರ್ತವ್ಯ. ನಾನು ನನ್ನ ದೇಶಕ್ಕೇನು ಮಾಡೋದು ಬೇಡ, ಇವರೇನು ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ಕಾಶ್ಮೀರ್ನಾಗ ಹೋಗಿ ಏನು ಹೊಡೆದಾಡೋದು ಬೇಡ. ನಮ್ಮ ಮತದಾರರು ಮೋದಿಯವ್ರಿಗೆ ಅಧಿಕಾರ ಕೊಟ್ರಿ, ಯಾರಿಗೆ ಎಲ್ಲಿ ಎ ಕೆ ಫಾರ್ಟಿ ಸೆವೆನ್ ಕೊಡಬೇಕು ಅವ್ರು ಕೊಡ್ತಾರೆ.
ಮೋದಿ ಅವರ
ಏನು ತಿರುಗಿ ಬಿದ್ದಾರೆ ಅವರು?
ಅಲ್ಲ, ಈಗ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ಇವರು ಕರಿಮನಿ ಮಾಲೀಕರಾಗಿದ್ದಿಲ್ವಾ ಅಂತ ಅನ್ನುವಂಥ ಪ್ರಶ್ನೆ ಮಾಡ್ತಾರೆ.
ಹ್ಞೂ ಖರ್ಗೆಯವರು ಅಂತಾರೆ ಹೇಳಿಕೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ಒಬ್ಬ ಚೈಲ್ಡಿಶ್, ಅವ್ರಿಗೆ ಯಾರು ಪ್ರಧಾನಮಂತ್ರಿಗಳ ಬಗ್ಗೆ, ಅವ್ರ ತಂದೆಯವ್ರ ಬಗ್ಗೆ ಯಾರಾದ್ರೂ ಹಿಂಗೆ ಮಾತಾಡ್ತಾರೆ ಅವ್ರಿಗೆ ಸರಿ ಅನ್ನಿಸ್ತದೆ. ಪ್ರಧಾನಮಂತ್ರಿಗಳು ಇವತ್ತು ಅವರ ಒಂದು ಅದಕ್ಕೆ ಗೌರವ ಕೊಡಬೇಕು. ಯಾರಿಗೆ ಏನು ಮಾತಾಡ್ಬೇಕು, ಏನಾರು ಒಂದು ರೋ ಸ್ಟ್ರೀಟ್ ರೌಡಿ ಟೈಪ್ ಮಾತಾಡಿದ್ರೆ ಒಬ್ಬ ಗೌರವ ಅಂತ ಬರೋದಿಲ್ಲ. ಅವ್ರ ತಂದೆಯವರು ಅದಾರೆ, ಹಂಗೆ ನಾವು ಯಾರು ಮಾತಾಡ್ತೀವಿ ಬ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ನಾವೆಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಗೌರವ ಕೊಟ್ಟು ಮಾತಾಡ್ತೀವಿ. ಸೀನಿಯಾರಿಟಿ ಇದೆ, ಅವರು ಎಪ್ಪತ್ತ್ಮೂರು ವರ್ಷದ ಪ್ರಧಾನಮಂತ್ರಿಗಳಿಗೆ. ಈ ರೀತಿ ನೋಡ್ರಿ, ಇವತ್ತು ಸ್ಯಾಮ್ ಪಿತ್ರೋಡ ಯಾರು
ಅಮೆರಿಕ ಅಲ್ಲಲ್ಲ ಸರ್, ಅಮೆರಿಕ ರೀತಿ ಅಲ್ಲಲ್ಲ ನೀತಿ
ಅಮೇರಿಕ ಅಲ್ರಿ, ರಾಹುಲ್ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಆರ್ಥಿಕ ಮತ್ತು ತಂತ್ರಜ್ಞಾನ ಸಲಹೆಗಾರ
ಸಲ ಸಲಹೆಗಾರ.
ಅಮೆರಿಕ ಮಾದರಿಯಲ್ಲಿ.
ಏನು ಹೇಳ್ಯಾರ? ಅಮೇರಿಕ ಮಾದರಿಯಲ್ಲಿ ಯಾವುದೇ ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಮಧ್ಯಮ ವರ್ಗನೇ ಯಾರೇ ಅನ್ರಿ, ಈಗ ಅವನಿಗೆ ಒಂದು ಒಂದು ಹತ್ತು ಎಕರೆ ಜಮೀನಿದೆ, ಅದು ಐದೂವರೆ ಎಕರೆ ನಾನು ಸರ್ಕಾರಕ್ಕೆ ಬಿಡಬೇಕು, ನಾವು ಮುಸ್ಲಿಮರಿಗೆ ದಾನ ಮಾಡ್ತೀವಿ ಅನ್ನೋದು. ಮತ್ತು ಬಂಗಾರ ಒಂದು ಹತ್ತು ತೊಲಿ ಅವ್ನ ಬಂಗಾರ ಐತನ, ಐದು ತೊ ಐದೂವರೆ ತೊಲಿ ಸರ್ಕಾರಕ್ಕೆ ತಗೋತೀನಿ ಅನ್ನೋದು. ಮತ್ತು ನಿಮ್ಮದು ಮೊದಲೆಲ್ಲ ಮಾಡಿರಿ, ಸೋನಿಯಾ ಗಾಂಧಿ ನೀವು ಎಲ್ಲಿ ಇಟ್ಟಿರಿ, ಶಿವಕುಮಾರಂದು, ಇವರೆಲ್ಲರದು ನಿಮ್ಮದಿದೆ ಬಿಟ್ಟು ಮಧ್ಯಮ ವರ್ಗ ಅಂದರೆ ಈಗಾಗಲೇ ಹಿಂದೆ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳಿದ್ರು, ಏನು ಹೇಳಿದರು? ಈ ದೇಶದ ಮೇಲೆ ಮೊದಲನೇ ಹಕ್ಕು ಮುಸ್ಲಿಮ್ರದು. ಈ ರಾಜ್ಯದ ಮುಖ್ಯಮಂತ್ರಿ ಏನು ಹೇಳಿದರು? ಈ ದೇಶದ ಮೇಲೆ ಮೊದಲೇ, ಈ ರಾಜ್ಯದಲ್ಲಿ ಮೊದಲೇ ಹಕ್ಕು ಮುಸ್ಲಿಮ್ರದು, ನಾವು ಅವ್ರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಂದರು. ಈಗ ನಾಳೆ ಇದನ್ನು ಈ ಒಂದು ಕಾನೂನು ತಂದು ಯಾವುದೇ ಒಂದು ಕುಟುಂಬದಾಗ ತಂದೆ ಸತ್ತಂದರೆ ಆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟು ಇವರು ಸರ್ಕಾರ ತಗೊಂಡು ಡಿಸ್ಟ್ರಿಬ್ಯೂಷನ್ ಮಾಡೋದು, ಫಾರ್ಟಿ ಫೈವ್ ಪರ್ಸೆಂಟ್ ಅವ್ರ ಮಕ್ಳಿಗೆ ಕೊಡೋದು. ಈ ಅವ್ರು ಹೇಳಿದ ಅವ್ರ ಪಾಲಿಸಿನೇ. ರಾಹುಲ್ ಗಾಂಧಿ ಏನು ಹೇಳಿದ್ರು, ನಾವೆಲ್ಲ ಸರ್ವೆ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡ್ತೀವಿ, ಯಾರ ಮನೆಗೆ ಎಷ್ಟು ಬಂಗಾರ ಅದ, ಎಷ್ಟು ಜಮೀನು ಅದ, ಎಷ್ಟು ಅವ್ರ ಆಸ್ತಿ ಅದ, ಅದನ್ನು ಎಲ್ಲ ಸ್ಕ್ಯಾನಿಂಗ್ ಮಾಡ್ತೀವಿ. ಅರ್ಧನು ಒಮ್ಮೆ ಸ್ಕ್ಯಾನಿಂಗ್ ಮಾಡಿದ ಮ್ಯಾಗ ಇಷ್ಟು ಅಂದ್ರೆ ನೀವು ಫಿಫ್ಟಿ ಫೈವ್ ಕೊಡ್ರಿ ಅನ್ನಕ್ಕೆ. ಅದಕ್ಕೆ ಇದೊಂದು ಭಾಳ ದೊಡ್ಡ ಗಂಡಾಂತರಕಾರಿ ಇದೆ ದೇಶಕ್ಕೆ. ನಮ್ಮ ದೇಶದ ಮತದಾರರು ಪ್ರಬುದ್ಧರದಾರೆ. ಇದೇ ರೀತಿ ದೇಶದ ವಿರುದ್ಧ ಮಾತನಾಡಿ ಮಾತನಾಡಿ ಕಾಂಗ್ರೆಸ್ಸು ಅಧಿಕೃತ ವಿರೋಧ ಪಕ್ಷದ ನಾಯಕತ್ವವನ್ನು ಉಳಿಸ್ಕೊಂಡಿಲ್ಲ. ಈ ಸಲ ಅಂತೂ ಐವತ್ತಕ್ಕಿಂತ ಮತ್ತೆ ಕೆಳಗೇನೆ ಬರ್ತದೆ, ಮತ್ತು ವಿರೋಧ ಪಕ್ಷಕ್ಕೂ ಅನರ್ಹ ಆಗ್ತದೆ. ಯಾಕಂದ್ರೆ ಅವರು ಚುನಾವಣೆ ನಿಂತಿದ್ದೆ ಏಳ್ನೂರ ಮೂವತ್ತು ಸೀಟು, ಸರ್ಕಾರ ಹೆಂಗೆ ಮಾಡ್ತಾರೆ?
ಸರ್ ಈಗ
ಏಳ್ನೂರ ಎಪ್ಪತ್ತೆರಡು ಸೀಟ್ ಬೇಕು ಒಂದು ಸರಳ ಬಹುಮತ ಅಂದರೆ.
ಸರ್ ನೇಹ ಹಿರೇಮಠ ಪ್ರಕರಣ.
ಅದರ ಗಮ್ ಪ್ರಕರಣದ ಗಾಂಭೀರ್ಯತೆ ಮ್ಯಾಗ ಹೋಗ್ತದೆ. ಸಿ ಬಿ ಐ ಯಾಕೆ ಹೇಳ್ತದೆ, ಇದಕ್ಕೆ ಒಂದು ರಾಜ್ಯ ಸೀಮಿತ ಇಲ್ಲ, ಇದು ಇಡೀ ದೇಶದಲ್ಲಿ ಇದೊಂದು ಜಾಲ ಇದೆ. ಈ ಜಾಲ ನಾವು ನೋಡ್ಬೇಕಾದ್ರೆ ಇದು ಇಂಟರ್ನ್ಯಾಷನಲ್ ಜಾಲ ಇದೆ. ವರ್ಲ್ಡ್ನಾಗನೇ ಲವ್ ಜಿಹಾದಕ್ಕೆ ಹಣ ಎಲ್ಲಿ ಬರ್ತದೆ, ಇಸ್ಲಾಂ ಮತಾಂತರಕ್ಕೆ ಹಣ ಎಲ್ಲಿ ಬರ್ತದೆ. ಈ ಮೂಲ ಇವತ್ತು ಎನ್ ಐ ಎದವರು ಇದೇ ಕುಕ್ಕರ್ ಬ್ಲಾಸ್ಟ್ನಾಗ ಏನು ಹೇಳಿದ್ರಿ ನೀವು? ಇದೇ ಅವು ಕೆ ಜಿ ಹಳ್ಳಿದು ಇದರಲ್ಲಿ ಏನು ಹೇಳಿದ್ರಿ? ಅವ್ರು ಅಮಾಯಕರು ಪಾಪ ರಾತ್ರಿ ಕೊತ್ತಂಬರಿ ತರ್ಲಕ್ಕೆ ಹೋಗಿದ್ರು, ಅಂಥವ್ರನ್ನ ಹಿಡ್ದಾರ ಪೊಲೀಸರು. ಇವತ್ತು ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮ್ಯಾಗ ದಾಳಿ ಆಯ್ತಲ್ಲ, ಪೊಲೀಸ್ ಜೀಪ್ ಮೇಲೆ ಕುಣಿತಿದ್ರಲ್ಲ, ಇದಕ್ಕೆಲ್ಲಕ್ಕೂ ಒಂದು ಗಟ್ಟಿಯಾದಂಥ ಒಂದು ತನಿಖಾ ಸಂಸ್ಥೆ ಬೇಕು. ಅದು ಇಡೀ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಜಾಲ ಇರೋದ್ರಿಂದ ಇದನ್ನು ಸಿ ಬಿ ಐ ಕೊಡ್ಬೇಕನ್ನೋದು ನಮ್ಮ ಆಗ್ರಹ ಇತ್ತು.
Right sir, thank you sir.